ಹಲೋ, ನಮಸ್ತೆ, welcome back to my. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವ್ಲಾಗ್ ಅನ್ನೋದಕ್ಕಿಂತನೂ ಪ್ರಮೋಷನ್ಸ್ ಇದಾವೆ. ಸೊ ಆ ಪ್ರಮೋಷನ್ಸ್ ಬಗ್ಗೆ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾವ್ಯಾವ ಪ್ರಮೋಷನ್ ಇದ್ದಾವು, ಎಲ್ಲಿಂದ ಬಂದಿದ್ದಾವು, ಏನು ಯಾವ ಬ್ರ್ಯಾಂಡು ಏನು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬರ್ರಿ, ಹೆಂಗಿರ್ತೈತಿ ಏನು ಈ ರೊಟೀನು ಈ ವ್ಲಾಗು ಅಂತ ಹೇಳಿ ಫುಲ್ ವ್ಲಾಗ್ನ ವಾಚ್ ಮಾಡಿ. ಮತ್ತು ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ನಿಮಗೂ ಏನಾದರೂ ಇದರೊಳಗಡೆ ಇಷ್ಟ ಆದರೆ ಸೀರೆಗಳು ಮತ್ತು ಒಂದೆರಡು ಬ್ರ್ಯಾಂಡ್ ಪ್ರಮೋಷನ್ಸ್ ಮಾಡ್ತಾಯಿದ್ದೀನಿ. ಸೊ ಅವು ಕೂಡ ಇಷ್ಟ ಆದರೆ ಬೈ ಮಾಡಿ. ಸೊ ಬರ್ರಿ, ಹೆಂಗಿರ್ತೈತಿ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಒಂದೆರಡು ಸೀರೆ ಬಂದಿತ್ತು ಪ್ರಮೋಷನ್ಗೆ ಅಂಥೇಳಿ. ಸೊ ಈಗ ಈ ಸೀರೆ ಇನ್ಸ್ಟಾಗ್ರಾಮಲ್ಲಿ ಭಯಂಕರ ಟ್ರೆಂಡ್ ಆಗೈತಿ. ಈ ಕಲರ್ ಟ್ರೆಂಡ್ ಆಗಿಲ್ಲ, ಬಟ್ ಎಲ್ಲೋ ಒಂಥರ ಮೆಂತೆ ಕಲರ್ ಟ್ರೆಂಡ್ ಆಗಿತ್ತು. ಸೊ ಎಲ್ಲರ ಮೈ ಮೇಲೂ ಅದೇ ಸಾರಿ ನೋಡಿ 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 ಬೇಜಾರಾಗ್ಬಿಟ್ಟಿತ್ತು. ಬಟ್ ಟ್ರೆಂಡ್ ಇದೆ ಕಲರ್ ಮಾತ್ರ, ತುಂಬ ವೈರಲ್ ಟ್ರೆಂಡಿ ಆಗಿರೋ ಸ್ಯಾರಿ ಈ ಕ್ಲಾತು, ಬಟ್ ಕಲರ್ ಮಾತ್ರ ಇದಲ್ಲ. ಸೊ ಅದೊಂಥರ ಕಲರ್, ಎಲ್ಲರೂ ಅದೇ ಥರ ಕಲರ್ ಉಟ್ಕೊಂಡು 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 ನೋಡಿ ನೋಡಿ ಬೇಜಾರಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಈ ಕಲರ್ ಬೇಡ, ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಸೊ ನಾನು ಈ ಕಲರ್ ತರಿಸ್ಕೊಂಡೆ ನೋಡ್ರಿ. ಸೊ ಆ ಕಲರ್ ಬೇಡ ಅಂಥೇಳಿ ಈ ಕಲರ್ ತರಿಸ್ಕೊಂಡಿದ್ದೀನಿ. ಸೊ ಇದೊಂದು ಸೀರೆ ಇದೆ, ಭಯಂಕರ ಟ್ರೆಂಡ್ ಆಗಿತ್ತು, ಬಟ್ ಲೇಟ್ ಆಗಿತ್ತು ನನಗೆ ಈ ಟ್ರೆಂಡ್ ಸಾರಿ. ಹಾಗಾಗಿ ಲೇಟ್ ಆದರೂ ಸ್ವಲ್ಪ ಲೇಟೆಸ್ಟಾಗಿನೇ ಉಟ್ಕೊಳ್ಳೋಣ ಅಂಥೇಳಿ ಕಲರ್ ಸ್ವಲ್ಪ ಚೇಂಜ್ ತರಿಸ್ಕೊಂಡಿದ್ದೇನೆ ಅಷ್ಟೇ. ಅದು ಏನಂದರೆ ಒಂಥರ ಗೋಲ್ಡ್ ಮೆಂತೆ ಥರನೇನೋ ಕಲರ್ ಬರುತ್ತೆ ಅದು. ಸೊ ಅದು ಸಖತ್ ಫ್ಯಾಷನ್ ಇತ್ತು ಸೀರೆ. ಬಟ್ ಅದು ಹೇಳಿದ್ನಲ್ಲ, ಅದೇ ಥರ ನೋಡಿ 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 ನೋಡಿ. ಬಟ್ ನನಗೂ ವೈರಲ್ ಟ್ರೆಂಡಿ ಸ್ಯಾರಿ ಹಾಕಬೇಕು ಅಂತ ಆಸೆ ಇತ್ತು. ಬಟ್ ಅಯ್ಯೋ ಹೋಗ್ಲಿ ಬಿಡು ಅದೇ ಸ್ಯಾರಿ, ಬಟ್ ಬಟ್ಟೆ ಹಂಗೈತಿ ಚಂದ ಅನಿಸುತ್ತೆ ಇಲ್ಲ ಅಂತ ಹೇಳಿ ಸುಮ್ಮನಾಗಿದ್ದೆ. ಫೈನಲಿ ಸೊ ಒಂದು ಏನು ಇನ್ಸ್ಟಾಗ್ರಾಮಲ್ಲಿ ಮುರುಡಿ ಸ್ಯಾರೀಸ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಗೊತ್ತೇ ಇದೆ ನಿಮ್ಗೆ ಅದು ಎಲ್ಲರಿಗೂ ಆಲ್ಮೋಸ್ಟ್ ಆಲ್. ಸೊ ಅವ್ರ ಕಡೆಯಿಂದ ತರಿಸ್ಕೊಂಡಿರೋ ಸೀರೆ ಇದು. ಸೊ ಹಂಗಾಗಿ ಈ ಕಲರ್ ಕಳಿಸ್ರಿ ಅಂತ ಹೇಳಿದೆ. ಸೊ ಈ ಕಲರ್ ಕಳಿಸ್ಯಾರ ಅವರು. ಸೊ ಇದನ್ನು ಉಟ್ಕೊಂಡು ನಾನು ಇನ್ಸ್ಟಾದಲ್ಲಿ ವಿಡಿಯೋ ಮಾಡ್ತೀನಿ. ಸೊ ಅವ್ರ ID ಕೂಡ ನಾನು ಕೊಲ್ಯಾಬ್ ಕೊಟ್ಟಿರ್ತೀನಿ. ಸೊ ನಿಮಗೂ ಬೇಕಂತ ಹೇಳಿದೆ, ಸೊ ಅವ್ರ ಐಡಿಗೆ ಹೋಗಿ ಮೆಸೇಜ್ ಮಾಡಿರಿ, ಇಲ್ಲ ನಂಬರ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಕೂಡ ನೀವು ಬೈ ಮಾಡ್ಬೋದು. ಸೊ ಇನ್ನೂ ಒಂದು ಸ್ಯಾರಿ ಇದೆ, ಅದು ಕೂಡ most viral trending sari, gold tissue sari ಅಂಥೇಳಿ.
ನೋಡಿರಿ, ಗೋಲ್ಡ್ ಟಿಶ್ಯೂ ಅಂಥೇಳಿ ಸಖತ್ ವೈರಲ್ ಆಗೈತಿ ಈ ಸ್ಯಾರಿ ಅಂತೂ. ಸೊ ಈ ಸ್ಯಾರಿ ಬಂದುಬಿಟ್ಟು SRS collections ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿದೆ. ಸಿಂಧು ಉಮೇಶ್ ಅನ್ನೋ ಒಂದು ಪೇಜ್ ಅವರ ಐಡಿಯಿಂದ ಕಳಿಸಿರೋದು. ಸೊ ಇದು ಕೂಡ most viral sari, gold tissue sari ಅಂಥೇಳಿ. ಸೊ ಇವೆರಡು ಸ್ಯಾರಿ ಬಂದಿದ್ದವು. ಸೊ ಇವೆರಡು ಸ್ಯಾರಿನ ನಾನು ಸ್ಟಿಚ್ ಮಾಡಿಸ್ಬೇಕು, ಸ್ಟಿಚ್ ಮಾಡೋಕ್ಕೆ ಕೊಡೋಕ್ಕೆ ಹೋಗಬೇಕು. ಮತ್ತು ಸೊ ವೇರ್ ಮಾಡಿ ನಾನು ಅವ್ರ ಐಡಿನ ಕೊಲ್ಯಾಬ್ ಮಾಡಿರ್ತೀನಿ. ಸೊ ನಿಮಗೂ ಬೇಕಂತ ಹೇಳಿದರೆ ಹೋಗಿ ತೊಗೊಳ್ರಿ. ಇನ್ನೊಂದು ಏನಂತ ಹೇಳಿದರೆ, ಈ ಸಿಂಧು ಉಮೇಶ್ ಅನ್ನೋ ಒಂದು ಹುಡುಗಿ, ನಾವು ಯಾರ್ಯಾರ ಹತ್ರನೋ ಬೈ ಮಾಡ್ತೀವಿ. ಸೊ ಸುಮಾರು ಜನ ದುಡ್ಡು ಇರೋರ ಹತ್ರ ಎಲ್ಲ ಬೈ ಮಾಡ್ತೀವಿ. ಬಟ್ ಇವಳು ಪಾಪ ತುಂಬ ಕಷ್ಟದಲ್ಲಿ ಈಗ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಅವಳಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂಥೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೆ ನಿಮ್ಮ ಹತ್ರ. ಸೊ ನಿಮ್ಗೆ ಏನಾದರೂ ಸ್ಯಾರಿ ಬೇಕು ಅಂತ ಹೇಳಿದರೆ ಅವಳ ಹತ್ರ ಹೋಗಿ ಬೈ ಮಾಡಿ. ತುಂಬ ಚೀಪ್ ಆ್ಯಂಡ್ ಬೆಸ್ಟ್ ಒಳಗಡೆ ಒಳ್ಳೆ ಕ್ವಾಲಿಟಿ ಸೀರೆನೇ ಕೊಡ್ತಾಳೆ. ಇದು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಿಮಗೆ ಯಾರಿಗಾದ್ರೂ ಸ್ಯಾರಿ ಬೇಕು ಅಂತ ಹೇಳಿದರೆ ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ಅವಳ ಐಡಿನ ಮತ್ತು ಅವಳ ಫೋನ್ ನಂಬರ್ನ ಹಾಕ್ತೀನಿ. ಸೊ ಹೋಗಿ ಬೈ ಮಾಡಿ. ಸೊ ನಾನು ಕೂಡ ಯಾವಾಗಾದರೂ ಇಷ್ಟ ಆದರೆ ಅವಳ ಹತ್ರ ಬೈ ಮಾಡ್ತೀನಿ. ಬಟ್ ಇದು ಕಳಿಸ್ಕೊಟ್ಟಿದ್ದಾಳೆ. ಸೊ ಅವಳಿಗೆ thank you, thank you so much. ನನ್ನ ವಿಡಿಯೋ ಮಾಡಿ ನಿನಗೆ ಕೊಡ್ತೇನಮ್ಮ. ಸೊ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ದಾಯಿತು. ಸೊ ನಿದ್ದೆ ಮಾಡಿ ಎದ್ದ ತಕ್ಷಣ ಒಂದು ಕೊರಿಯರ್ ಬಂದಿತ್ತು. ಸೊ ಕೊರಿಯರ್ ಯಾವುದಪ್ಪ ಅಂತ ಹೇಳಿದರೆ, ಪಿಂಕ್ ಬ್ಲೂ ಹ್ಯಾಂಡ್ಮೇಡ್ ಅಂಥೇಳಿ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ಅವ್ರ ಕಡೆಯಿಂದ ಬಂದಿರೋ ಪ್ರಾಡಕ್ಟ್ ಇವು. ಸೊ ಇದು ಬಂದುಬಿಟ್ಟು ಸೊ ಅವ್ರದ್ದು ಪ್ಯೂರ್ಲಿ ಹ್ಯಾಂಡ್ಮೇಡು. ಸೊ ಅವರೇ ಖುದ್ದಾಗಿ ತಯಾರು ಮಾಡ್ತಾರೆ. ಸೊ ಇದು ಗೌರ್ಮೆಂಟ್ ಸರ್ಟಿಫೈಡ್ ಕಂಪ್ನಿ ಆಗಿರ್ತೈತಿ. ಇದನ್ನ ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಸೊ ನಾನು ಸುಮಾರು ಜನ ಒಂದು ಇಬ್ಬರು ಮೂರು ಜನ ಹೇಳಿದರು, ಸೊ ಆ ಪ್ರಾಡಕ್ಟ್ ಈ ಪ್ರಾಡಕ್ಟ್ ನಿಮಗೆ ಕಳಿಸ್ತಾ ಇರ್ತಾರೆ ಪ್ರಮೋಷನ್ಗೆ, ಸೊ ನೀವು ನಮ್ಮನ್ನು ರೆಫರ್ ಮಾಡ್ತೀರಾ ಅನ್ನೋ ಒಂದು ಮಾತು ಹೇಳಿದ್ರಿ. ಸೊ ನಾನು ರೆಫರ್ ಮಾಡ್ತೀನಿ ಅಂತ ಅಲ್ಲ, ನಾನು ಕೂಡ ಆ ಬಂದಿರೋ ಪ್ರಾಡಕ್ಟ್ಗಳನ್ನ ಒಂದು ಸ್ವಲ್ಪ ದಿನ ಒಂದು 15 ಡೇಸ್ 10 ಡೇಸ್ನ ಯೂಸ್ ಮಾಡಿಕೊಂಡು ಅದು ರಿಸಲ್ಟ್ ಬಂದ ಮೇಲೇ ನಾನು ಪ್ರಮೋಷನ್ ಮಾಡೋದು. ಇನ್ನೊಂದು ಜೆನ್ಯೂನ್ ಇರಬೇಕು, ಮತ್ತು ಆ ಪ್ರಾಡಕ್ಟು ಏನು ಅಂತ ಹೇಳಿದರೆ ಗೌರ್ಮೆಂಟ್ ಸರ್ಟಿಫೈಡ್ ಇದ್ದರೆ ಮಾತ್ರ, ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಈ ಪ್ರಾಡಕ್ಟ್ ಬಗ್ಗೆ ಆಗಲಿ ಅಥವಾ ಪ್ರತಿಯೊಂದು ಪ್ರಾಡಕ್ಟ್ ಬಗ್ಗೆನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಸೊ ಇದನ್ನು ಕೂಡ ನಾನು ಯೂಸ್ ಮಾಡೀನಿ. ಸೊ ಯೂಸ್ ಮಾಡಿದ ಮೇಲೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಸೊ ಇದು ಬಂದುಬಿಟ್ಟು ಪಿಂಕ್ ಆ್ಯಂಡ್ ಬ್ಲೂ ಅಂಥೇಳಿ ನನ್ನ ಇಲ್ಲಿ ಅವ್ರ ವೆಬ್ಸೈಟ್ ಅಡ್ರೆಸ್ ಕೂಡ ಹಾಕ್ತೀನಿ, ಜೊತೆಗೆ ಅವ್ರ ಇನ್ಸ್ಟಾಗ್ರಾಮ್ ID ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಇದು ಬಂದುಬಿಟ್ಟು ಸುಮಾರು ಜನ ಈಗ ಯೂಸ್ ಮಾಡ್ತಾ ಇದ್ದಾರೆ ಸೀರಮ್ಗಳನ್ನ. ಸುಮಾರು ಪಿಗ್ಮೆಂಟೇಷನ್ ಆಗಲಿ ಅಥವಾ ಡಾರ್ಕ್ ಸರ್ಕಲ್ಸ್ ಆಗಲಿ, ಪಿಂಪಲ್ಸ್ ಆಗಲಿ, ಪ್ರತಿಯೊಂದಕ್ಕೂ ಸೀರಮ್ ಯೂಸ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದುಬಿಟ್ಟು ಗೋಲ್ಡ್ ಸೀರಮ್ ಅಂಥೇಳಿ ನನಗೂ ಪಿಗ್ಮೆಂಟೇಷನ್ ಭಾಳ ಆಗಿತ್ತು. ಹಾಗಾಗಿ ನಾನು ಇದನ್ನು ಹ್ಯಾಂಡ್ಮೇಡ್ ಆಗಿದ್ದರಿಂದ ತರಿಸ್ಕೊಂಡೆ. ಸೊ ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟ್ ಕೊಟ್ಟೈತಿ. ಹಾಗಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ.
ಎಲ್ಲರಿಗೂ ಗೊತ್ತಿದ್ದೇ ಇರ್ತದೆ ಯಾವ ಥರ ಯೂಸ್ ಮಾಡೋದು ಏನು ಅಂಥೇಳಿ. ಸೊ ಈ ಥರ ಒಂದು ಎರಡು ಟೇಬಲ್ ಏನೋ ಒಂದೆರಡು ಡ್ರಾಪ್ ಹಾಕ್ಕೊಂಡು, ಸೊ ನೈಟ್ ಮಲಗುವಾಗ ಫೇಸ್ ವಾಶ್ ಮಾಡಿ, ಸೊ ಈ ಥರ ಅಪ್ಲೈ ಮಾಡಿದರೆ ಒಳ್ಳೆ ರಿಸಲ್ಟ್ ಕೊಡ್ತು. ಜೊತೆಗೆ ಗ್ಲೋ ಕೂಡ ಆಗ್ತಾಯಿತ್ತು ಫೇಸ್ ನಂದು ಇತ್ತೀಚೆಗೆ. ಸೊ ಘಮ ಘಮ ಅಂತ ಇದೆ ಸ್ಮೆಲ್ ಕೂಡ. ಸೊ ಯೂಸ್ ಮಾಡೋದ್ರಿಂದ ಒಳ್ಳೆ ಗುಡ್ ರಿಸಲ್ಟ್ ಕೂಡ ಸಿಕ್ತು ನನಗೆ. ಸೊ ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ಅವ್ರ ಐಡಿನ ನಾನು ಮೆನ್ಷನ್ ಮಾಡಿರ್ತೀನಿ, ಗೋಲ್ಡ್ ಸೀರಮ್ ಅಂತ ಹೇಳಿ. ಒಂಥರ ಫೇಸ್ ನೋಡಿ, ಜಸ್ಟ್ ನಿಮ್ಗೆ ನಾನು ಬೇರೆ ಅಪ್ಲೈ ಮಾಡಿದ್ದು ಹೇಳ್ತಿಲ್ಲ, ಜಸ್ಟ್ ಅಪ್ಲೈ ಮಾಡೇನು ನೋಡ್ರಿ ಈಗ ಎಂಥ ಒಂಥರ ಶೈನ್ ಆಗ್ತೈತಿ. ಸೊ ಸುಮಾರು ಜನ ಕೇಳ್ತಾಯಿದ್ರು ಫೇಸ್ ಸ್ವಲ್ಪ ಶೈನ್ ಆಗ್ತೈತಿ, ದಪ್ಪ ಆಗ್ತಾಯಿದ್ದೀರಾ ಅಂತ. ನೋ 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 ನೋ, ನೋಡಿರಿ ಇದು ಯೂಸ್ ಮಾಡೋದ್ರಿಂದ ಈ ಥರ ಫೇಸ್ ನಂದೊಂದು ಸ್ವಲ್ಪ ಗ್ಲೋ ಆಗ್ತಾೈತೆ ಅಷ್ಟೇ. ಸೊ ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ನಾನು ಅವರ ವೆಬ್ಸೈಟ್ ಅಡ್ರೆಸ್ನ ಹಾಕಿರ್ತೀನಿ. ಜೊತೆಗೆ ಇತ್ತೀಚೆಗೆ ಸುಮಾರು ಜನಕ್ಕೆ ಏನು ಅದೇ ಈ ಥರ ಈ ಪ್ರಾಬ್ಲಮ್ಸ್ ಇರೋದ್ರಿಂದನೇ ಈ ಸೀರಮ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದು ಹ್ಯಾಂಡ್ಮೇಡ್ ಆಗಿದ್ದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವೇ ನೋಡಿ, ನ್ಯಾಚುರಲಾಗಿ ನಿಮ್ಮ ಎದುರಿಗೇನೆ ನಾನು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಗ್ಲೋನು ಆಗ್ತಾಯಿದೆ, ಶೈನ್ ಕೂಡ ಬರ್ತೈತಿ. ಜೊತೆಗೆ ಈ ತುಂಬ ಹೇರ್ಸ್ ಎಲ್ಲ ಆಗ್ತಾ ಇರ್ತವೆ ಕೂದಲು ಕೈ ಹ್ಯಾಂಡಲ್ಲಿ ಮತ್ತು ಲೆಗ್ಸಲ್ಲೆಲ್ಲ, ಕಾಲು ಕೈಯಲ್ಲೆಲ್ಲ. ಹಾಗಾಗಿ ಸೊ ಅದನ್ನ ಏನಂದರೆ ಈಗ ಟ್ರಿಮ್ ಮಾಡೋದ್ರಿಂದ ಅಥವಾ ಏನು ಈ ಬ್ಲೇಡ್ ಹಚ್ಚೋದ್ರಿಂದ ಎಲ್ಲ ಸ್ವಲ್ಪ ರ್ಯಾಷಸ್ ಥರ ಆಗ್ತೈತಿ. ಇನ್ನು ಪಾರ್ಲರ್ಗೆ ಹೋಗಿ ನಾವೆಲ್ಲ ಹೋಗಿ ಮಾಡಿಸ್ಕೊಬರೋಕ್ಕೂ ಆಗಲ್ಲ, ಅವ್ರು ಮಾಡೋದು ಎಲ್ಲ ಒಂಥರ ಪೇನ್ಫುಲ್ ಇರ್ತಾವೆ ಅವ್ರು ಹಿಂಗೆಲ್ಲ ಮಾಡೋದ್ರಿಂದ. ಸೊ ಇದು ಏನಪ್ಪ ಅಂತ ಹೇಳಿದರೆ ಕಾಮಧೇನು ವ್ಯಾಕ್ಸ್ ಪೌಡ್ರ್ ಅಂಥೇಳಿ. ಅಲ್ಲೋಗಿ ವ್ಯಾಕ್ಸ್ ಮಾಡ್ಸೋಕ್ಕಂತೂ ಆಗಂಗಿಲ್ಲ ಪಾರ್ಲರಲ್ಲೆಲ್ಲ. ಸೊ ಇದು ಪೌಡ್ರ್ ಬಂದುಬಿಟ್ಟು ಹೇರ್ ರಿಮೂವ್ ಮಾಡೋಕ್ಕಂತಲೇ ವ್ಯಾಕ್ಸ್ ಪೌಡ್ರ್ ಇರೋದು. ಸೊ ಇದು ಏನಂತ ಹೇಳಿದರೆ ಜಸ್ಟ್ ಒಂದು ಇದ್ರ ಹಿಂದ್ಗಡೆನೇ ಕೊಟ್ಟಿರ್ತಾರೆ, ನೀವು ಏನಾದರೂ ಬೈ ಮಾಡಬೇಕು ಅಂತ ಹೇಳಿದರೆ ಒಂದು ಟೇಬಲ್ ಸ್ಪೂನ್ ವಾಟ್ರ್ ಒಳಗಡೆ ಈ ಪೌಡ್ರ್ ಹಾಕಿ ಅದನ್ನ ಮಿಕ್ಸ್ ಮಾಡಿಕೊಂಡು ಕೈಗೆಲ್ಲ ಅಪ್ಲೈ ಮಾಡಿಕೊಂಡು ಜಸ್ಟ್ ಒಂದು ಹಸಿ ಬಟ್ಟೆ ಅಥವಾ ಟಿಶ್ಯೂ ಏನಾದರೂ ತೊಗೊಂಡು ಒರೆಸ್ಕೊಂಡ್ಬಿಟ್ರೆ ಫುಲ್ ಹೇರೆಲ್ಲ ರಿಮೂವ್ ಆಗ್ತವೆ. ಸೊ ಇದು ಕೂಡ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಬ್ಲೇಡ್ ಹಾಕೋದು ಬೇಡ, ಹೋಗಿ ವ್ಯಾಕ್ಸ್ ಮಾಡಿಸೋದು ಬೇಡ. ಸೊ ಇದು ಕೂಡ ತುಂಬಾ ಹೆಲ್ಪ್ಫುಲ್ ಐತಿ ಹೇರ್ ರಿಮೂವ್ ಮಾಡೋಕ್ಕೆ. ಸೊ ಇದು ನೋಡಿ. ಸೊ ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ನನ್ನ ಅದೇ ವೆಬ್ಸೈಟ್ ಅಡ್ರೆಸ್ ಹಾಕಿರ್ತೀನಿ, ಹೋಗಿ ನೀವು ಕೂಡ ಬೈ ಮಾಡಿ. ಅವ್ರ ವೆಬ್ಸೈಟ್ ಅಡ್ರೆಸ್ ಇದೆ, ಸೊ ಅಲ್ಲಿಂದನೇ ಬೈ ಮಾಡಬೇಕು. ಒಳ್ಳೆ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ಹ್ಯಾಂಡ್ಮೇಡ್ ಆಗಿದ್ದರಿಂದ ನಾನು ನಿಮಗೆ ರೆಫರ್ ಮಾಡ್ತಾಯಿದ್ದೀನಿ, ಸೊ ನಿಮ್ಗೆ ಸಜೆಸ್ಟ್ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಏನಾದರೂ ಬೇಕು ಅಂತ ಹೇಳಿದರೆ ಹೋಗಿ ನೀವು ಕೂಡ ಬೈ ಮಾಡ್ಬೋದು. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಸೊ ಇವೆರಡು ಪ್ರಾಡಕ್ಟ್ ನಾನು ತರಿಸ್ಕೊಂಡಿದ್ದೆ. ಸೊ ಹಾಗಾಗಿ ನೋಡಿ, ಸೀರಮ್ನು ತುಂಬ ಚೆನ್ನಾಗಿದೆ, ಪೌಡ್ರು ಕೂಡ ತುಂಬ ಚೆನ್ನಾಗಿದೆ. ಒಂದ್ಸಲ ಯೂಸ್ ಮಾಡಿದ ಮೇಲೆ ಈಗ ನೆಕ್ಸ್ಟ್ ಟೈಮ್ ತರಿಸಿರೋದ್ರಿಂದ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇರೋದು. ಈ ಪೌಡ್ರ್ ಯೂಸ್ ಮಾಡೋದ್ರಿಂದ ಯಾವುದೇ ರ್ಯಾಷಸ್ ಆಗಲಿ ಅಥವಾ ಉರಿ ಬರೋದಾಗಲಿ, ಈಗ ಮಾಡಿಸಿದ ತಕ್ಷಣ ನಾವು ಬ್ಲೇಡ್ ಹಾಕಿದ್ವಿ, ಟ್ರಿಮ್ಮರ್ ಹಾಕಿದ್ವಿ ಅಥವಾ ವ್ಯಾಕ್ಸ್ ಹೋಗಿ ಮಾಡಿಸ್ಕೊಬರೋಕ್ಕೆ ಅಂಥೇಳಿ ಆಗಲ್ಲಲ್ಲ. ಹಂಗಾಗಿ ಸೊ ಈ ಪೌಡ್ರ್ ಯೂಸ್ ಮಾಡೋದ್ರಿಂದ ಒಂದು 10 ಮಿನಿಟ್ಸ್ ಅಷ್ಟೇ ಪೌಡ್ರನ್ನ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಅಪ್ಲೈ ಮಾಡಿಕೊಂಡು ಒಂದು ಹಸಿ ಬಟ್ಟೆಯಿಂದ ಒರೆಸ್ಕೊಂಬಿಟ್ರೆ 10 ಮಿನಿಟ್ಸ್ ಒಳಗಡೆ ಎಲ್ಲಾದರೂ ಹೋಗ್ಬೇಕಪ್ಪ ನಾವು ಅರ್ಜೆಂಟಲ್ಲಿ ಅಂತ ಅಂದರೆ 10 ಮಿನಿಟ್ಸಲ್ಲಿ ನಾವು ಹೇರ್ ರಿಮೂವ್ ಮಾಡ್ಕೋಬೋದು. ಸೊ ಆ ಕಾರಣಕ್ಕೆ ನಾನು ನಿಮ್ಮ ಜೊತೆಗೆ ಸುಮಾರು ಪ್ರಾಡಕ್ಟ್ಗಳು ಮಾತ್ರ ಜಾಸ್ತಿ ಇರ್ತವೆ. ಸೊ ನಂಬಕ ಬೇಡ ಅನ್ನೋದು ಒಂದು ಇರ್ತೈತಿ, ಬಟ್ ನಾನೇ ಹೇಳ್ತಾ ಇದ್ದೀನಿ ಈ ಪೌಡ್ರ್ ತುಂಬ ಚೆನ್ನಾಗಿದೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಜಸ್ಟ್ ನೀರಲ್ಲಿ ಅಪ್ಲೈ ಮಾಡಿಕೊಂಡು ನೀರಲ್ಲಿ ಹಾಕಿ ಅಪ್ಲೈ ಮಾಡ್ಕೊಂಡು ಹಾಕೋದ್ರಿಂದ ಯಾವ ಸೈಡ್ ಎಫೆಕ್ಟೂ ಇರೋದಿಲ್ಲ. ಸೊ ಹಂಗಾಗಿ ನಾನು ಇದನ್ನು ರೆಫರ್ ಮಾಡ್ತಾ ಇದ್ದೀನಿ. ಪಿಂಕ್ ಬ್ಲೂ ಹ್ಯಾಂಡ್ಮೇಡ್ ಅಂಥೇಳಿ ಇದು ಈ ಪ್ರಾಡಕ್ಟ್ ಅಂದರೆ ಈ ಹೇರ್ ರಿಮೂವ್ ಪ್ರಾಡಕ್ಟ್ ಬಂದುಬಿಟ್ಟು ಕಾಮಧೇನು ವ್ಯಾಕ್ಸ್ ಪೌಡ್ರ್ ಅಂಥೇಳಿ. ಸೊ ಇನ್ನು ನಾನು ಇನ್ನೊಂದು ಅಂತ ಹೇಳಿದ್ರೆ ಸೀರಮ್, ಗೋಲ್ಡ್ ಸೀರಮ್ ಅಂಥೇಳಿ, ಪಿಂಕ್ ಆ್ಯಂಡ್ ಬ್ಲೂ. ಸೊ ಅವರ ವೆಬ್ಸೈಟ್ ಅಡ್ರೆಸ್ನ ನಾನು ಇದರಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಹೋಗಿ ಬೈ ಮಾಡಿ. Thank you.